ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಒಂದಷ್ಟು ದಿನಗಳಿಂದ ನಮಗೆ ವಿಡಿಯೋ ಮಾಡೋದಕ್ಕೆ ಅನಿವಾರ್ಯ ಕಾರಣಗಳಿಗೆ ಆಗಿರಲಿಲ್ಲ. ಒಂದಷ್ಟು ವೈಯಕ್ತಿಕ ಕಾರಣಗಳು ಸಹ ಸಹ ಇತ್ತು, ಮತ್ತೊಂದಿಷ್ಟು ತಾಂತ್ರಿಕ ಕಾರಣಗಳಿತ್ತು. ತಾಂತ್ರಿಕ ಕಾರಣಗಳಲ್ಲಿ ನಮ್ಮ ಕಳೆದ ಒಂದು ಎರಡು ಮೂರು ವಿಡಿಯೋಗಳಲ್ಲಿ ತಾವುಗಳೆಲ್ಲ ಗಮನಿಸಿದ ಹಾಗೆ ಆಡಿಯೋದ ಕ್ವಾಲಿಟಿ ಅಷ್ಟು ಉತ್ತಮವಾಗಿರಲಿಲ್ಲ. ಹಾಗಾಗಿ ಹೊಸ ಮೈಕನ್ನು ತಗೊಳ್ಳೋ ಪ್ರಯತ್ನ ಮಾಡಿದ್ವಿ, ಅದಕ್ಕೊಂದಷ್ಟು ಸಮಯ ತೆಗೆದುಕೊಳ್ತು. ಹಾಗಾಗಿ ಈ ನಮ್ಮ ಅಡಿಕೆ ಮತ್ತು ಶುಂಠಿ ಕಾಳುಮೆಣಸಿನ ಸಮಯಗಳನ್ನು ಮತ್ತು ನಾವು ಈಗ ಹೊಸ ಮೈಕು ಬಂದಿದೆ ಮತ್ತು ನಮಗೂ ಒಂದಷ್ಟು ಬಿಡುವಾಗಿದೆ ಕೃಷಿ ಕೆಲಸದ ಮಧ್ಯದಲ್ಲೇ. ಅಡಿಕೆ ಕೊಯ್ಲಿತ್ತು, ಕಾಳುಮೆಣಸಿನ ಕೊಯ್ಲಿತ್ತು, ಶುಂಠಿ ಸಂಸ್ಕರಣೆ ಮಾಡೋದಿತ್ತು. ಈ ಎಲ್ಲ ಕಾರಣಗಳಿಂದ ನಮಗೊಂದಷ್ಟು ಸಮಯದ ಅಭಾವ ಸಹಿತ ಇತ್ತು. ಮತ್ತು ವೈಯಕ್ತಿಕವಾಗಿ ಕ ಟೆಲಿಫೋನ್ನಲ್ಲಿ ನಮಗೆ ಯಾರ್ಯಾರು ಸಂಪರ್ಕದಲ್ಲಿದ್ದರು ಅವರಿಗೆ ನಾವು ಸಲಹೆ ಸೂಚನೆಗಳನ್ನು ಮಾರ್ಗದರ್ಶನಗಳನ್ನು ಸತತವಾಗಿ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಸೊ ಇವಾಗ ಇವಾಗ ಈ ಕ ಸರಣಿ ಕಾರ್ಯಕ್ರಮಗಳನ್ನು ಮುಂದುವರಿಸೋ ಅಭಿಪ್ರಾಯದೊಂದಿಗೆ ನಾನು ನಿಮ್ಮ ಮುಂದೆ ಹಾಜರಿದ್ದೀನಿ. ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವಿಡಿಯೋಗಳ ಸಂಖ್ಯೆ ಕಡಿಮೆ ಇದ್ದಾಗ್ಯೂ ಸಹಿತ ನಮ್ಮೆಲ್ಲ ಪ್ರೀತಿಯ ವೀಕ್ಷಕರು ನಮಗೆ ಸಾಕಷ್ಟು ಪ್ರೋತ್ಸಾಹ ಕೊಟ್ಟಿದ್ದೀರಿ, ಸಾಕಷ್ಟು ಸಬ್ಸ್ಕ್ರೈಬರ್ಸು ದೊರೆತಿದ್ದೀರಿ ನಮ್ಮ ಚಾನಲ್ಗೆ. ನಿಮ್ಮೆಲ್ಲ ಕ್ಷಮಿಸಿ, ನಿಮ್ಮ ಎಲ್ಲ ಪ್ರೋತ್ಸಾಹಗಳಿಗೆ ನಾವು ಎಂದಿಗೂ ಆಭಾರಿಗಳಾಗಿರ್ತೇವೆ ಮತ್ತು ನಮಗೆ ನಾವು ಧನ್ಯವಾದ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ ಸ್ನೇಹಿತರೆ. ಇವತ್ತಿನ ಹೆಡ್ಡಿಂಗ್ ಹೇಳುವಾಗೆ ಸಿಂಗಾರ ಅಥವಾ ಹಿಂಗಾರ ಅಂತ ಏನು ಹೇಳ್ತೇವೆ ಅಡಿಕೆನಲ್ಲಿ, ಅದ್ರ ಒಣಗುವುದು dieback ಅಂತ ಏನು ಹೇಳ್ತಾರೆ, ಅದರದ್ದು ಅಡಿಕೆಗೆ ಸಂಬಂಧಪಟ್ಟ ಹಾಗೆ ವಿಷಯಗಳನ್ನು ಸಂಕ್ಷಿಪ್ತವಾಗಿ ಮತ್ತು ಒಂದಷ್ಟು ವಿಷಯಗಳನ್ನು ನಾವು ಸ್ನೇಹಿತರೆ, ನಮ್ಮ ಅಡಿಕೆಯ ಸಾಕಷ್ಟು ವಿಡಿಯೋಗಳು ಈಗಾಗಲೇ ನೀವು ಗಮನಿಸಿದ್ದೀರಿ, ನಮ್ಮ ಚಾನಲಲ್ಲಿ ಲಭ್ಯವಿದೆ. ಆ ಎಲ್ಲದರಲ್ಲಿ ನಾವು ಕೃಷಿ ಪದ್ಧತಿ, ಅದರ ಪೋಷಕಾಂಶಗಳ ನಿರ್ವಹಣೆ, ರೋಗ ನಿರ್ವಹಣೆ, ರೋಗ ಹತೋಟಿ ಕ್ರಮಗಳು ಮತ್ತು ಕೀಟ ಬಾಧೆ ಮತ್ತು ಅದಕ್ಕೆ ಸಂಬಂಧಪಟ್ಟಷ್ಟು ಸಾಕಷ್ಟು ವಿಡಿಯೋಗಳು, ಸಾಕಷ್ಟು ವಿಷಯಗಳನ್ನು ನಾವು ಈಗಾಗಲೇ ಚರ್ಚಿಸಿದ್ದೇವೆ. ಅದರ ಜೊತೆ ಜೊತೆಗೆ ಅಡಿಕೆ ಕೊಯ್ಲಿನ ಸಮಯದಲ್ಲೇ ನಾವು ವಿಶೇಷವಾಗಿ ಗಮನ ಹರಿಸಿ ಅಡಿಕೆಯ ಇಳುವರಿಯನ್ನು ಅಧಿಕಗೊಳಿಸ್ಕೊಳ್ಳೋದು ಹೇಗೆ, ಒಂದು ಎಕರೆನಲ್ಲಿ ಎಷ್ಟು ಹಸಿ ಅಡಿಕೆಯನ್ನು ನಾವು ಬೆಳಿಬಹುದು, ಅದು ಹೇಗೆ ಬೆಳೆಯೋದು, ಅದ್ರ ಮೇಲೂ ಅಡಿಕೆಯ ಅಂಕಿಅಂಶ ಅಂತೇಳಿ ನಾವು ಮಾಡಿದ್ದೇವೆ, ಆದಾಯ ಆಯ ಮತ್ತು ವ್ಯಯ ಅಂತ ಮಾಡಿದ್ದೇವೆ. ಅಡಿಕೆಯಲ್ಲಿ ಬರ್ತಕ್ಕಂಥ ಖರ್ಚು ವೆಚ್ಚಗಳು ಏನು ಅನ್ನೋದ್ರ ಬಗ್ಗೆನೂ ನಾವು ಸಾಕಷ್ಟು ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳ್ಕೊಂಡಿದ್ದೀವಿ. ಇಲ್ಲಿವರೆಗೂ ಯಾರ್ಯಾರು ಪ್ರೋತ್ಸಾಹಿಸಿದ್ದೀರಾ ಅವರಿಗೆಲ್ಲ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಯಾವ ಸ್ನೇಹಿತರು ಇಲ್ಲಿವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾರೆಲ್ಲ ಈ ವಿಷಯಗಳ ಬಗ್ಗೆ ವಿಡಿಯೋಗಳನ್ನು ನೋಡಿಲ್ಲ, ದಯವಿಟ್ಟು ನೋಡಿ ಅನ್ನೋದು ನಮ್ಮ ಒಂದು ಮನವಿ ಸ್ನೇಹಿತರೆ. ಸೊ ಸಿಂಗಾರ ಅಥವಾ ಹಿಂಗಾರ ಒಣಗುವುದು ಮತ್ತು ಇದರಲ್ಲಿ ಕಾಳು ಉದುರುವುದು ಸಹಿತ ಇರುತ್ತೆ. ಇದು ಸಮಸ್ಯೆಗೆ ಸಂಬಂಧಿಸಿದ ಹಾಗೆ ಜೊತೆ ಜೊತೆಗೇನೆ ಅಡಿಕೆಯಲ್ಲಿ ಒಂದು ವಿಪರೀತ ಸಮಸ್ಯೆಯಾಗಿ ಕಾಡ್ತಾ ಇದೆ. ಈ ಸಮಸ್ಯೆಗೆ ಮೂಲ ಕಾರಣ ಏನಿದೆ, ನಮಗೆ ಹವಾಮಾನದಲ್ಲಿ ಆಗಿರ್ತಕ್ಕಂಥ ವೈಪರೀತ್ಯ ಒಂದು ಮುಖ್ಯ ಕಾರಣ ಆಗಿರುತ್ತೆ. ಅದರ ಜೊತೆಗೇನೆ ನಮಗೆ ಡ್ರೈ ಮತ್ತು ಏನಿದೆ ನಮಗೆ ಶುಷ್ಕ ಮತ್ತು ಒಣಗಿದ ಹವಾಗುಣ ಏನಿದೆ ಅದು ಇದಕ್ಕೆ ನಮಗೆ ಇಂಬು ನೀಡುತ್ತೆ. ವಿಶೇಷವಾಗಿ ಫೆಬ್ರವರಿ ಮತ್ತು ಏಪ್ರಿಲ್ ತಿಂಗಳಲ್ಲಿ ಈ ಸಮಸ್ಯೆ ಸಾಕಷ್ಟು ನಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಕಾಣಿಸ್ಕೊಳ್ಳುತ್ತೆ ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ಹಾನಿಯನ್ನು ಉಂಟು ಮಾಡುತ್ತೆ. ಮತ್ತು ಇದು ಅಷ್ಟು ಸುಲಭವಾಗಿ ಯಾಕೆ ಹರಡ್ತದೆ ಅಂತ ಹೇಳಿದ್ರೆ, ಈ ಸಮಯದಲ್ಲಿ ನಮಗೆ ಸ್ಟ್ರೆಸ್ ಇರುತ್ತೆ ನಮ್ಮ ಅಡಿಕೆ ತೋಟಕ್ಕೆ. ಅಡಿಕೆ ತೋಟ ಸ್ಟ್ರೆಸ್ ಇದ್ದ ಕಾಲದಲ್ಲಿ ಈ ಸಮಸ್ಯೆ ಉಲ್ಬಣ ಆಗುತ್ತೆ. ಈ ಸಮಸ್ಯೆ ಬರ್ತಕ್ಕಂಥದ್ದು ಒಂದು ಫಂಗಸ್ಸಿಂದ.
ಫಂಗಸ್ಸಿಂದ ಬರ್ತಕ್ಕಿರ್ತಕ್ಕಂಥ ಸಮಸ್ಯೆ ಆಗಿರೋದ್ರಿಂದ ನಾವು ಯಾವ ಫಂಗಸ್ ಅಂತ ತಿಳ್ಕೊಳ್ಳೋಣ ಮತ್ತು ಇದನ್ನು ನಾವು ಯಾವ ರೀತಿ ಪರಿಹಾರ ಕ್ರಮ ಇದೆ ಅನ್ನೋದನ್ನು ಸಹಿತ ನಾವು ತಿಳಿಬೇಕಾಗತ್ತೆ. ಫಂಗಸ್ ನಮಗೆ ಸಾಕಷ್ಟು ಸಮಯ ಸಮಸ್ಯೆಯನ್ನು ಫೆಬ್ರವರಿ ಮತ್ತು ಏಪ್ರಿಲ್ ನಡುವಿನಲ್ಲಿ ಕೊಡೋದ್ರಿಂದ ನಮಗೆ dieback ಅನ್ನೋದು ಏನಿದೆ ಅದು ಸಾಕಷ್ಟು ಪ್ರಮಾಣದಲ್ಲಿ ಹೆಚ್ಚಿಗೆ ಆಗುತ್ತೆ ಈ ಸಮಯದಲ್ಲಿ ವಿಶೇಷವಾಗಿ. ಈಗ ನಮಗೆ ಇದು ಒಂದು ಫಂಗಸ್ಸಿಂದ ಬರುತ್ತೆ ಅಂತ ಹೇಳಿದ್ರೆ ಈ ಫಂಗಸ್ ಏನಿದೆ ಇದು ಕೊಲೆಟ್ರೋಥ್ರಿಚಮ್ ಅನ್ನೋ ಒಂದು ಫಂಗಸ್ಸಿಂದ ಇದು ನಮಗೆ ಬರುತ್ತೆ. ನಮ್ಮ ಅಡಿಕೆ ಕೃಷಿಯಲ್ಲಿ ನಾವು ಜನವರಿಯಿಂದ ಡಿಸೆಂಬರ್ ತನಕ ಅಡಿಕೆದು ಒಂದು ಸಂಪೂರ್ಣ ಸೈಕಲ್ ಅಂತ ನಾವು ಗಮನಿಸ್ತೇವೆ. ಸಾಂಪ್ರದಾಯಿಕ ಕೃಷಿ ಮಾಡೋ ಎಲ್ಲರೂ ನಾವು ಇದನ್ನು ಗಮನಿಸಿದ್ದೇವೆ. ನಮಗೆ ಜನವರಿಯಿಂದ ಹಿಂಗಾರುಗಳು ಅಥವಾ ಹಿಂಗಾರುಗಳು ಅಂತ ಏನು ಹೇಳ್ತೇವೆ ಅದು ನಮಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಬಂದದ್ದು ನಮಗೆ ಕೊನೆ ಕೊಯ್ಲು ಮುಗಿಯೋ ಹತ್ತತ್ರ ನಮಗೆ ಡಿಸೆಂಬರ್ ಮತ್ತು ಜನವರಿನೇ ತಿರುಗಿ ಬರುತ್ತೆ. ಇದು ಒಂದು ಕಂಪ್ಲೀಟ್ ಸೈಕಲ್. ನಮಗೆ ಈ ವಿಶೇಷವಾಗಿ ಈ ಹಿಂಗಾರ ಒಣಗುವುದು ಏನಿದೆ ಅಥವಾ dieback ಅಂತ ಏನು ಹೇಳ್ತಾ ಇದ್ದೇವೆ, ನಮ್ಮ ಹೆಚ್ಚಿನ ರೈತರು dieback dieback ಅಂತ ಹೇಳ್ತಾ ಇದ್ದೀರಿ. ಈ ರೋಗ ನಮಗೆ ಈ ಒಂದು ಸೈಕಲ್ನ ಮೊದಲನೇ ರೋಗ ಇದು. ಈ ಇದನ್ನು ನಾವು ಹತೋಟಿಗೆ ತರಲೇಬೇಕು. ಕಾರಣ ಇಷ್ಟೇ, ತುಂಬ ಪ್ರಥಮ ಪ್ರಾಥಮಿಕ ಹಂತದಲ್ಲಿ ಬರ್ತಕ್ಕಂಥ ಈ ರೋಗನ ನಾವು ಹತೋಟಿಗೆ ತರದೇ ಇದ್ದರೆ ನಮಗೆ ಇಳುವರಿ ಮೇಲೆ ಖಂಡಿತವಾಗಿಯೂ ಇದು ಪರಿಣಾಮವನ್ನು ಪ್ರಭಾವವನ್ನು ಬೀರೇ ಬೀಳುತ್ತೆ. ಒಂದಷ್ಟು ರಿಸರ್ಚ್ ಪೇಪರ್ಗಳನ್ನು ನಾವು ಅನಲೈಸ್ ಮಾಡಿದಾಗ ನಮ್ಮ ಶಿವಮೊಗ್ಗದ ಪ್ರಾದೇಶಿಕ ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಏನಿದೆ ಅಲ್ಲಿಯ ಒಂದಷ್ಟು ಒಂದು ಒಂದು ಟೀಮ್ ರೆಡಿಯಾಗಿ ಅವರು ಇದರ ಮೇಲೆ ಸಂಶೋಧನೆ ಮಾಡಿದಾಗ ಸಾಕಷ್ಟು ವಿಷಯಗಳು ಗೊತ್ತಾಗಿದೆ. ಅದರಲ್ಲಿ ಗೊತ್ತಾಗಿರೋ ವಿಷಯದ ಪ್ರಕಾರ ಶೇಕಡ ನಲವತ್ತರಿಂದ ಅರವತ್ತರಷ್ಟು ಪ್ರಮಾಣದ ಇಳುವರಿಯಲ್ಲಿ ಇದರಲ್ಲಿ ಕುಂಠಿತ ಆಗುತ್ತೆ, ಸರಿಯಾದ ನಿರ್ವಹಣೆಯನ್ನು ಮಾಡಲ್ಲ ಮಾಡಲಿಲ್ಲ ಅಂದ ಕಾಲದಲ್ಲಿ ಅನ್ನೋದನ್ನು ಅವರು ಸಂಶೋಧನೆ ಮಾಡಿ ಆ ಸಂಶೋಧನೆ ತಾಕಿನಲ್ಲಿ ವಿವಿಧ ರೀತಿಯ ಪ್ರಯೋಗಗಳನ್ನು ಮಾಡಿ ಆ ಸಂಶೋಧನೆಗಳಲ್ಲಿ ಅವರು ಕಂಡುಕೊಂಡಿದ್ದಾರೆ. ಹಾಗಾಗಿ ನಾವು ಇದನ್ನು ಅಷ್ಟು ಲಘುವಾಗಿ ನಾವು ಇದನ್ನು ತಗೊಳ್ಳೋ ಹಾಗಿಲ್ಲ, ತುಂಬ ಸೀರಿಯಸ್ ಆಗಿ ತಗೋಬೇಕಾಗತ್ತೆ. ನೋಡೋದಕ್ಕೆ ಸ್ಟಾರ್ಟಿಂಗಲ್ಲಿ ಒಂದೆರಡು ಹಿಂಗಾರ ಹೋಗುತ್ತೆ, ಅದು ಸಹಜ, ಸಾರ್ವತ್ರಿಕ ಅನ್ನೋ ಭಾವನೆ ಇದೆ, ಅದು ಬೇಡ. ಒಂದಷ್ಟು ಪ್ರಮಾಣದಲ್ಲಿ ನೂರಕ್ಕೆ ನೂರು ಬಿಟ್ಟ ಹಿಂಗಾರುಗಳೆಲ್ಲ ಬರೋದಿಲ್ಲ, ಬಿಟ್ಟ ಹಿಂಗಾರುಗಳೆಲ್ಲದೂ ಕಾಯಿ ಕಾಯಿ ಕಚ್ಚೋದಿಲ್ಲ, ಅಥವಾ ಕಾಯಿ ಕಚ್ಚಿದ ಎಲ್ಲ ಕಾಯಿಗಳು ನಿಲ್ಲೋದಿಲ್ಲ, ಅದು ಸರಿ ಇದೆ. ನಮಗೆ ಯಾವತ್ತಿಗೆ ಇದು ಎಕಾನಾಮಿಕಲಿ ವಯಬಲ್ ಅಲ್ಲ, ಅಂದರೆ ಆರ್ಥಿಕ ಮಟ್ಟದಲ್ಲಿ ನಮಗೆ ಹಾನಿಯನ್ನು ಉಂಟು ಮಾಡುತ್ತೆ ಅಂತ ಹೇಳಿ ಹೇಳಿದರೆ ಅವತ್ತಿಗೆ ನಾವು ಇದನ್ನು ತುಂಬ ಸೀರಿಯಸ್ ಆಗಿ ತಗೊಳ್ಳೇಬೇಕಾಗತ್ತೆ. ಪ್ರಿವೆಂಟಿವ್ ಆಗಿ ಒಂದಿಷ್ಟು ಕೆಲಸಗಳು ಮಾಡಬೇಕು, ಪ್ರಿಕಾಷನರಿಯಾಗಿ ಒಂದಿಷ್ಟು ಕೆಲಸಗಳು ಮಾಡಬೇಕು. ಲಕ್ಷಣಗಳು ಉಲ್ಬಣ ಆದ ಸಮಯದಲ್ಲಿ ನಾವು ಕ್ಯೂರೇಟಿವ್ ಆಗಿ ಸಾಕಷ್ಟು ಕೆಲಸಗಳು ಮಾಡಬೇಕಾಗತ್ತೆ. ಆರ್ಥಿಕವಾಗಿ ನಮಗೆ ಇದು ವಯಬಲ್ ಅಲ್ಲ ಅಂತ ಯಾವಾಗ ಅನಿಸುತ್ತೆ, ಯಾವಾಗ ನಮ್ಗೆ ಆರ್ಥಿಕವಾಗಿ ನಷ್ಟ ಉಂಟು ಮಾಡುತ್ತೆ ಅನಿಸುತ್ತೆ, ನಾವು ಆಗಲೇ ಈ ಮೊದಲನೇ ಎಲ್ಲ ವಿಡಿಯೋಗಳಲ್ಲೂ ಚರ್ಚೆ ಮಾಡಿದ ಹಾಗೆ ಒಂದು ಎಕರೆ ಅಡಿಕೆಗೆ ನಮಗೆ ನೂರು ಕ್ವಿಂಟಾಲಷ್ಟು ಹಸಿ ಅಡಿಕೆ ಬೇಕು. ಅಷ್ಟು ಪ್ರಮಾಣದಲ್ಲಿ ಇದು ಬರೋದಿಲ್ಲ, ಅದಕ್ಕಿಂತ ಮೂವತ್ತು ಪರ್ಸೆಂಟ್ ನಲ್ವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಕಡಿಮೆ ಆಗೋ ರೀತಿ ಲಕ್ಷಣಗಳು ಕಾಣಿಸ್ತದೆ ಅಂದಾಗ ನಾವು ಕ್ಯೂರೇಟಿವ್ ಲೆವೆಲಲ್ಲೇ ಇದನ್ನು ಮಾಡಬೇಕಾಗತ್ತೆ. ಮೊದಲು ನಾವು ಪ್ರಿವೆಂಟಿವ್ ಲೆವೆಲ್ ಬಗ್ಗೆ ಮಾತಾಡೋಣ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಒಂದಷ್ಟು ವಿಶೇಷವಾದ ವಿಷಯಗಳನ್ನು ನಾವು ಗಮನ ಗಮನದಲ್ಲಿಡಬೇಕು. ನಾವು ಸಾವಯವ ರೀತಿಯಲ್ಲಿ ಮತ್ತು ಜೈವಿಕ ರೀತಿಯಲ್ಲಿ ನಾವು ತೋಟವನ್ನು ಮೇಂಟೈನ್ ಮಾಡಿದಾಗ, ನಾವು ನಿರ್ವಹಣೆ ಮಾಡಿದಾಗ ನಮ್ಮ ತೋಟದ್ದು ನಮಗೆ ಹತ್ತತ್ರ ಎಲ್ಲ ಸಮಸ್ಯೆಗಳಿಗೂ ಐವತ್ತರಿಂದ ಅರವತ್ತು ಭಾಗದಷ್ಟು ಅಲ್ಲಿ ಪರಿಹಾರ ಸಿಕ್ಬಿಡ್ತದೆ ಸ್ನೇಹಿತರೆ. ಅದಕ್ಕೆ ನಾವು ಮೊದಲೇ ಏನೇನು ಹೇಳ್ತಾ ಇದ್ದೀವಿ, ಪ್ರತಿ ಅಡಿಕೆ ಪ್ರತಿಯೊಂದು ವಿಡಿಯೋದಲ್ಲೂ ನಾವು ಹೇಳ್ತಾ ಇರೋದು ಸಾಂಪ್ರದಾಯಿಕ ಪದ್ಧತಿ, ಸಾಂಪ್ರದಾಯಿಕ ಪದ್ಧತಿ ಮತ್ತು ಅಸಾಂಪ್ರದಾಯಿಕ ಪ್ರದೇಶದಲ್ಲಿ ಅಡಿಕೆ ಕೃಷಿ ನಡೀತಾ ಇದೆ ಅಂತೇಳಿ. ಅಸಾಂಪ್ರದಾಯಿಕ ಪ್ರದೇಶದಲ್ಲಿ ಅಡಿಕೆ ಕೃಷಿ ನಡೀತಾ ಇರೋದು ತಪ್ಪೇನಿಲ್ಲ, ಸರಿ ಇದೆ ಅನ್ನೋದನ್ನು ನಾವು ಈ ಮೊದಲನೇ ವಿಡಿಯೋದಲ್ಲಿ ಹೇಳಿದ್ದೇವೆ. ಯಾವ ರೈತರು ಯಾವ ಬೆಳೆಯನ್ನು ಯಾವುದೇ ಪ್ರದೇಶದಲ್ಲಿ ಬೇಕಾದರೂ ಬೆಳೆಯೋಕ್ಕೆ ಸೂಕ್ತ ವಾತಾವರಣ ಮತ್ತು ಸೂಕ್ತ ಫಲಿತಾಂಶ ಸಿಕ್ಕಿದ್ರೆ ಯಾವುದೇ ರೀತಿಯ ತಪ್ಪಿಲ್ಲ. ಆದರೆ ಪ್ರತಿಯೊಂದು ಪ್ರ ಪ್ರದೇಶಕ್ಕೆ ತನ್ನದೇ ಆದ ಸೂಕ್ಷ್ಮ ಸೂಕ್ಷ್ಮತೆಗಳಿವೆ, ವಾತಾವರಣದಲ್ಲಿನ ವ್ಯತ್ಯಾಸಗಳಿವೆ, ತಾಪಮಾನದಲ್ಲಿನ ವ್ಯತ್ಯಾಸಗಳಿವೆ, ಆವ್ರೇಜ್ ರೈನ್ಫಾಲ್ ಏನಿದೆ, ಸರಾಸರಿಯ ಮಳೆಯ ಪ್ರಮಾಣ ಇದೆ, ಅದರಲ್ಲಿ ವ್ಯತ್ಯಾಸ ಇದೆ. ಅದು ಪ್ರತಿಯೊಂದು ಬೆಳೆಗೂ ನಿಮಗೆ ಅನಾನುಕೂಲ ಮತ್ತು ಅನಾನುಕೂಲಗಳನ್ನು ಉಂಟು ಮಾಡುತ್ತೆ. ಅದನ್ನು ನಾವು ಸತತವಾಗಿ ಗಮನಿಸ್ತಾ ಇರಬೇಕು. ಸೊ ಮೊದಲನೇದಾಗಿ ಇದನ್ನು ಪರಿಹಾರಗಳದ್ದೇ ನಾವು ವಿಚಾರ ಮಾಡೋದಾದರೆ, ನಿಮ್ಮೆಲ್ಲರಿಗೂ dieback ಅಂದರೆ ಏನು, ಅದರ ಲಕ್ಷಣ ಏನು, ಅದು ಹೇಗೆ ಕಾಣ್ತದೆ ಈಗ ಆಲ್ರೆಡಿ ಎಲ್ಲರಿಗೂ ಗೊತ್ತೇ ಇದೆ. ವಿಶೇಷವಾಗಿ ನಾನು ಅದನ್ನು ವಿವರಿಸಲಿಕ್ಕೆ ಹೋಗೋದಿಲ್ಲ. ಇದರ ಪರಿಹಾರದ ಬಗ್ಗೆ ನಾನು ಹೇಳೋದಾದರೆ, ನಿಯಮಿತ ಕೃಷಿ ಪದ್ಧತಿಗಳನ್ನು ನಾವು ಪಾಲಿಸಬೇಕು. ನಿಯಮಿತ ಕೃಷಿ ಪದ್ಧತಿಗಳನ್ನು ಅಡಿಕೆ ಕೃಷಿಯಲ್ಲಿ ನಾವು ಪಾಲಿಸಲೇಬೇಕು. ನಿಯಮಿತ ಕೃಷಿ ಪದ್ಧತಿಗಳಂದರೆ ಏನು? ಸಾಕಷ್ಟು ವಿಡಿಯೋಗಳಲ್ಲೂ ನಾವು ಒಂದಷ್ಟು ವಿಷಯಗಳು ಇಂಡಿಪೆಂಡೆಂಟಾಗಿ ಚರ್ಚೆ ಮಾಡಿದ್ದೇವೆ, ಡೀಟೇಲಾಗಿ ಹೇಳಿದ್ದೇವೆ. ಇದರಲ್ಲಿ ನಾವು ಒಂದಷ್ಟನ್ನು ಮತ್ತೆ ತಿಳ್ಕೊಳ್ಳೋಣ. ನಿಯಮಿತ ಕೃಷಿ ಪದ್ಧತಿ ಏನು? ಅಡಿಕೆನಲ್ಲಿ ನಮಗೆ ಬಸಿಗಾಲುವೆ ಏನಿದೆ ಇದು ಬಹಳ ಇಂಪಾರ್ಟೆಂಟ್. ಬಸಿಗಾಲುವೆ ಟ್ರೆಂಚಸ್ ಏನು ಮಾಡ್ತೇವೆ ನಾವು ಅದನ್ನು ಖಂಡಿತವಾಗಿ ಮಾಡಬೇಕು. ಅದರಿಂದ ನಮಗೆ ಸಾಕಷ್ಟು ಪರಿಹಾರ ಸಿಗುತ್ತೆ. ಇದು ನಿಯಮಿತ ಕೃಷಿ ಪದ್ಧತಿಯಲ್ಲಿ ಬರುತ್ತೆ. ಇದು ನೇರ ನೇರವಾಗಿ ನಮ್ಮ ಡೈಬ್ಯಾಕಿಗೆ ಅಥವಾ ಹಿಂಗಾರ ಕೊಳೆಯೋದಕ್ಕೆ, ಅದು ಅದರದಕ್ಕೆ ನಮಗೆ ಹಿಂಗಾರ ಒಣಗೋದಕ್ಕೆ ನೇರ ನೇರವಾಗಿ ಪರಿಹಾರ ಅಲ್ಲದೆ ಇದ್ರೂ ಈ ಫಂಗಸ್ ಏನಿದೆ ಇದು ಉಲ್ಬಣ ಆಗೋದಕ್ಕೆ ಅಥವಾ ಇದರಿಂದ ಮತ್ತೆ ಬೇರೆ ರೀತಿಯ ಸಮಸ್ಯೆ ಬರಲಿಕ್ಕೆ, ತೇವಾಂಶ ಹೆಚ್ಚಾಗಿದ್ದ ಕಾರಣಕ್ಕೆ ಸಮಸ್ಯೆ ಉಂಟಾಗಲಿಕ್ಕೆ ಇದು ಒಂದು ಕಾರಣ ಆಗುತ್ತೆ. ಆಮೇಲೆ ಕೊಯ್ಲೋತ್ತರ ನಿರ್ವಹಣೆ. ಅಡಿಕೆ ಕೊಯ್ಲಾಯಿತು ನಂದು, ಆನಂತರ ನಾನು ಏನೇನು ಮಾಡಬೇಕು ಅದನ್ನು ನಾವು ಅಷ್ಟು ಸೀರಿಯಸ್ ಆಗಿ ಮಾಡ್ತಾ ಇಲ್ಲ. ಕೊಯ್ಲೋತ್ತರ ನಿರ್ವಹಣೆಗಳು ಕೊಯ್ಲೋತ್ತರ ನಿರ್ವಹಣೆಗಳಂದ್ರೆ ಏನು? ನಮ್ಮಲ್ಲಿ ಗ ಗಂಜಿ ಇರ್ತದೆ, ಅಥವಾ ಬೇಡದೇ ಇರೋ ಒಣಗಿರೋ ಹಿಂಗಾರ ಇರುತ್ತೆ, ಅಥವಾ ಬೇಡದೇ ಇರತಕ್ಕಂಥ ಕೃಷಿ ತ್ಯಾಜ್ಯ ಇರ್ತದೆ ನನ್ನ ತೋಟದಲ್ಲಿ. ನಾನು ಅದನ್ನೆಲ್ಲದನ್ನು ಕಲೆಕ್ಟ್ ಮಾಡಬೇಕು. ಅದನ್ನು ತೊಗೊಂಡೋಗಿ ತೋಟದಿಂದ ಹೊರಗೆ ಹಾಕಿಬಿಟ್ಟು ನಾವು ಅದನ್ನು ಸುಡಬೇಕಾಗುತ್ತೆ ಸ್ನೇಹಿತರೆ. ಅದನ್ನು ಮಾಡೋದ್ರ ಮೂಲಕ ನಾವು ನಮ್ಮ ತೋಟದಲ್ಲಿ ಒಂದಷ್ಟು ಇನ್ಫೆಕ್ಷನ್ ಅಂತ ಏನಿದೆ ಅಥವಾ ಇದರ ಪ್ರಮಾಣ ಏನಿದೆ, ಸಂಕ್ರಮಣಗೊಳ್ಳೋ ಪ್ರಮಾಣನ ನಾವು ಖಂಡಿತವಾಗಿಯೂ ತಡೆ ಹಿಡಿಬೋದು. ಆನಂತರ ನಮಗೆ ಈಗ ಈ ರೋಗ ಬಂದಿದೆ, ಅಲ್ಲಲ್ಲಿ ನಮಗೆ ಈ ರೀತಿದು ಒಣಗಿದ ಸಿಂಗಾರಗಳು ಕಾಣ್ತಾ ಇದೆ ಅಂದರೆ ಒಣಗಿದ ಸಿಂಗಾರಗಳನ್ನು ನಾವು ತೋಟದಿಂದ ಹೊರಗೆ ಹಾಕಬೇಕು. ಒಣಗಿದ ಸಿಂಗಾರಗಳನ್ನು ತೆಗಿಬೇಕು.
ತೋಟದಿಂದ ಹೊರಗೆ ತಗೊಂಡೋಗಿ ಇದನ್ನು ನಾವು ಸುಡೋ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು. ಪಿರಿಯಾಡಿಕಲಿ ಇದನ್ನು ನಾವು ಮಾಡೋದ್ರಿಂದನೂ, ಪಿರಿಯಾಡಿಕಲಿ ಅಂತ ಹೇಳಿದ್ರೆ ನಮಗೆ ಈ ಸಮಸ್ಯೆ ಬರೋದೇ ನಮಗೆ ಜನವರಿಯಿಂದ ಮೇ ತನಕ. ಒಂದು ಒಮ್ಮೆ ಮುಂಗಾರು ಮಳೆ ಶುರು ಆದಮೇಲೆ ನಮಗೆ ಹೊರಬರೋ ಹಿಂಗಾರುಗಳ ಪ್ರಮಾಣ ಅತ್ಯಲ್ಪ ಇರುತ್ತೆ. ಆನಂತರ ಅಲ್ಲಿ ವಾತಾವರಣದಲ್ಲಾಗೋ ವ್ಯತ್ಯಾಸಕ್ಕೆ ಈ ಫಂಗಸ್ ನಮಗೆ ಕಾಟ ಕೊಡೋದಿಲ್ಲ. ನಮಗೆ ಇದೇನಿದೆ ಒಣಗೋದೇನಿದೆ, dieback ಏನಿದೆ, ಆ ಸಮಸ್ಯೆ ಬರೋದಿಲ್ಲ. ಅಲ್ಲಿ ತನಕ ನಾವು ಒಂದು ನಾಲ್ಕು ತಿಂಗಳು ನಮಗೆ ಎಲ್ಲಾದರೂ ಕಂಡು ಬಂದಾಗ, ಒಣಗಿದ ಸಿಂಗಾರಗಳು ನಮ್ಮ ತೋಟದಲ್ಲಿ ಕಂಡು ಬಂದರೆ ನಾವು ಅದನ್ನು ತೆಗೆದುಬಿಟ್ಟು ಹೊರಗೆ ತಗೊಂಡೋಗಿ ಸುಡಬೇಕಾಗತ್ತೆ. ಸ್ನೇಹಿತರೆ, ಸರಿಯಾದ ಪ್ರಮಾಣದ ನೀರಾವರಿ ಇದು ಒಂದು ಬಹಳ ಮುಖ್ಯವಾದ ನಿಯಮಿತವಾದ ಕೃಷಿ ಪದ್ಧತಿಯಲ್ಲಿ ಸರಿಯಾದ ಪ್ರಮಾಣದ ನೀರಾವರಿ ತುಂಬಾ ಮುಖ್ಯ. ಇದು ಎಲ್ಲ ರೀತಿಯಾಗಿಯೂ ನಮಗೆ ಅನುಕೂಲ ಆಗುತ್ತೆ. ಒಂದು ಕೀಟಬಾಧೆ, ರೋಗಬಾಧೆ ಮತ್ತು ಪೋಷಕಾಂಶಗಳ ಸರಿಯಾದ ನಿರ್ವಹಣೆಯಿಂದ ಅಡಿಕೆ ಮರಗಳು ಸದೃಢವಾಗಿದ್ದು ಆ ಮೂಲಕ ನಮಗೆ ರೋಗ ನಿರೋಧಕ ಶಕ್ತಿಯನ್ನು ಸಾಕಷ್ಟು ಹೊಂದ್ಕೊಡ್ತದೆ. ಇಳುವರಿ ಕೊಡೋದ್ರಲ್ಲೂ ತುಂಬಾ ಪ್ರಮುಖವಾದ ಕಾರಣ ಆಗಿದೆ. ಸರಿಯಾದ ಪ್ರಮಾಣದ ನೀರಾವರಿ ಅಂತ ನೀರಾವರಿ ಅಂತ ಹಾಕ್ಬೋದು. ಸರಿಯಾದ ಪ್ರಮಾಣದ ನೀರಾವರಿ ಅಂತ ಯಾಕೆ ಹಾಕಿದ್ದೇವೆ ಅಂದರೆ, ಹೆಚ್ಚಿಗೆ ಕೊಟ್ಟರು ಅದು ಸಮಸ್ಯೆನೇ, ತೀರಾ ಕಡಿಮೆ ನೀರು ಕೊಟ್ಟರು ಅದು ಸಮಸ್ಯೆನೇ ಸ್ನೇಹಿತರೆ. ಇನ್ನೊಂದು ನಾವು ಯಾವಾಗಲೂ ಮಾತಾಡ್ತಾ ಇರ್ತೇವೆ, ಸೂಕ್ತ ಮತ್ತು ಸೂಕ್ಷ್ಮ ಪೋಷಕಾಂಶ. ಸೂಕ್ತ ಮತ್ತು ಸೂಕ್ಷ್ಮ ಪೋಷಕಾಂಶ. ಪೋಷಕಾಂಶ ಅಂತ ಬಂದ ತಕ್ಷಣವೇ ನಮಗೆ ಸೀದಾ ಸಾಯಿಲ್ ಟೆಸ್ಟ್ಗೆ ಹೋಗ್ತೇವೆ. ಇದನ್ನು ಸಾಕಷ್ಟು ಸರಿ ಚರ್ಚೆ ಮಾಡಿದ್ದೀವಿ, ಮತ್ತೊಮ್ಮೆ ನಿಮ್ಮ ನೆನಪಿರಲಿ, ಗಮನಕ್ಕೆ ಬರಲಿ ಅಂತೇಳಿ ಇದನ್ನು ನಾನು ಬರಿತಾ ಇದ್ದೇನೆ. ಸರಿಯಾದ ಪ್ರಮಾಣದ ಪೋಷಕಾಂಶ ಮತ್ತು ಸರಿಯಾಗಿ ಅದನ್ನು ನಾವು ಕೊಡೋ ಪದ್ಧತಿಯಲ್ಲಿ ಕೊಟ್ಟಾಗ ನಮಗೆ ರೋಗ ನಿರೋಧಕ ಶಕ್ತಿ ಮತ್ತು ಸಾಕಷ್ಟು ಕ ಲೆಕ್ಕದಲ್ಲಿ ಅನುಕೂಲಗಳಾಗುತ್ತೆ. ಇಳುವರಿ ಹೆಚ್ಚಿಗೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ, ರೋಗವನ್ನು ಪರಿಣಾಮಕಾರಿಯಾಗಿ ನಾವು ಎದುರಿಸಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ಇದಿಷ್ಟು ವಿಷಯಗಳು ನಮಗೆ ನಿಯಮಿತವಾದ ಕೃಷಿ ಪದ್ಧತಿ ಇದೆ. ನಿಯಮಿತವಾದ ಕೃಷಿ ಪದ್ಧತಿಯಲ್ಲಿ ಇವತ್ತೊಂದು ವಿಶೇಷವಾದ ವಿಷಯನೂ ಇದೆ ಸ್ನೇಹಿತರೆ. ನಾವು ಯಾವಾಗಲೂ ತೋಟವನ್ನು ಯಾವ ದಿಕ್ಕಿಗೆ ಮಾಡಬೇಕು, ನೀರು ಯಾವ ದಿಕ್ಕಿಂದ ಮಾಡಬೇಕು ಅನ್ನೋದ್ರ ಬಗ್ಗೆ, ಬಿಸಿಲು ಮತ್ತು ನೆರಳಿನ ಬಗ್ಗೆ ನಾವು ಚರ್ಚೆಗಳನ್ನು ಮಾಡ್ತೇವೆ. ಸಾಂಪ್ರದಾಯಿಕ ಪ್ರದೇಶಗಳಲ್ಲಿ ಇದಕ್ಕೆ ಅತಿ ಹೆಚ್ಚಿನ ಮಹತ್ವವನ್ನು ಕೊಡಲಾಗಿದೆ. ಇದರದ ವಿಶೇಷವಾದ ದಿಕ್ಕೇನಿದೆ, ಪಶ್ಚಿಮ ಮತ್ತು ಪಶ್ಚಿಮ ಮತ್ತು ದಕ್ಷಿಣದ ದಿಕ್ಕಿನಿಂದ ನಮಗೆ ಸಮಸ್ಯೆ ಇದೆ. ಅಡಿಕೆಗೆ ಪಶ್ಚಿಮ ಮತ್ತು ದಕ್ಷಿಣದ ದಿಕ್ಕೇನಿದೆ ಇದು ಒಂದು ದೊಡ್ಡ ಸಮಸ್ಯೆ. ಇದು ಯಾಕೆ ಸಮಸ್ಯೆ ಅಂತ ಹೇಳಿದ್ರೆ ಇದರಲ್ಲಿ ಎರಡು ಕಾರಣ ಇದೆ. ಒಂದು, ಇಳಿ ಬಿಸಿಲು ಅಂತ ಹೇಳ್ತೇವೆ. ಈ ಇಳಿ ಬಿಸಿಲು ತುಂಬಾನೇ ಅಡಿಕೆಗೆ ಮಾರಕವಾಗಿದೆ. ಅಡಿಕೆ ಮರಗಳನ್ನೇ ಸುಟ್ಟುಬಿಡುತ್ತೆ ಇದು, ಅಡಿಕೆ ಸಿಂಗಾರಗಳನ್ನು ಸುಡುತ್ತೆ. dieback ರೋಗ ಅಲ್ಲಿ ಫಂಗಸ್ಸಿಂದ ಬರದೇ ಇರೋ ರೋಗ ಆದರೂ ಸಹಿತ ಹಾಗೆ ಕಾಣೋ ಹಾಗೆ ಮಾಡ್ತದೆ ನಮ್ಮ ಅಡಿಕೆ ಸಿಂಗಾರಗಳನ್ನು. ಅಡಿಕೆ ಮರಗಳನ್ನೇ ಸುಟ್ಟುಬಿಡುತ್ತೆ ಪಶ್ಚಿಮ ಮತ್ತು ದಕ್ಷಿಣದಿಂದ ಬೀಳೋ ಬಿಸಿಲು. ಇನ್ನು ಎರಡನೇದಾಗಿ ನಮಗೆ ಮಳೆ ಏನಿದೆ, ಮಳೆನೂ ನೇರ ನೇರವಾಗಿ ನಮಗೆ ಪಶ್ಚಿಮ ಮತ್ತು ದಕ್ಷಿಣದಿಂದನೇ ನಮ್ಮ ತೋಟಕ್ಕೆ ಬಂದು ಬಡಿತದೆ. ಯಾವಾಗಲೂ ಮಳೆ ಬರೋದು ನಮಗೆ ಪಶ್ಚಿಮ ದಕ್ಷಿಣ ದಿಕ್ಕಿನಿಂದ. ಆ ವಿಪರೀತವಾದ ಮಳೆ ಏನಿದೆ ಅದು ಬಂದಾಗ ನಮಗೆ ಈ ದಿಕ್ಕಿನಲ್ಲಿ ನಮ್ಮ ತೋಟ ಇದ್ದಾಗ ಮಣ್ಣಿನ ಸವಕಳಿ ಆಗುತ್ತೆ. ಸಾಕಷ್ಟು ಪ್ರಮಾಣದ ಪೋಷಕಾಂಶಗಳು ನಮಗೆ ಸಲ್ಫರು ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ಗಳೇನಿದೆ ಅದು ಮಣ್ಣಿನ ಮಳೆ ನೀರಿನಲ್ಲಿ ಲೀಚೌಟ್ ಆಗೋ ಸಾಧ್ಯತೆಗಳಿದೆ. ಆ ಸಾಧ್ಯತೆಗಳೆಲ್ಲ ಇದ್ದಾಗ ನಮಗೆ ಕುಪೋಷಣೆಯಾಗಿ ಯಾವುದೇ ರೀತಿಯ ಫಂಗಸ್ ಆದ್ರೂ ನಮಗೆ ಬಲಿಷ್ಠ ಆಗುತ್ತೆ, ನಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಅದು ನಮಗೆ ಆ ತೊಂದರೆಯನ್ನು ಕೊಡೋದಕ್ಕೆ ಶುರು ಮಾಡುತ್ತೆ. ಇದಿಷ್ಟು ನಾವು ನಿಯಮಿತ ಕೃಷಿ ಪದ್ಧತಿಯಲ್ಲಿ ನಾವು ಮಾಡಬೇಕಾಗಿರ್ತಕ್ಕಂಥ ಮುನ್ನೆಚ್ಚರಿಕಾ ಕ್ರಮಗಳು. ಅಡಿಕೆ ಸಿಂಗಾರ ಅಥವಾ ಹಿಂಗಾರ ಒಣಗುವುದನ್ನು ತಡೆಗಟ್ಟಲಿಕ್ಕೆ ಇದು ತುಂಬಾ ಮುಖ್ಯವಾಗಿ ಪಾತ್ರಗಳನ್ನು ವಹಿಸುತ್ತೆ ಇದಿಷ್ಟು ಕ್ರಮಗಳು ತಗೊಳ್ಳೋದ್ರಿಂದ ಸ್ನೇಹಿತರೆ. ನಿಯಮಿತ ಕೃಷಿ ಪದ್ಧತಿಯಲ್ಲಿ ಇದಿಷ್ಟನ್ನು ಮಾಡೋದ್ರಿಂದ ನಾವು ಒಂದು ಪ್ರಮಾಣದಲ್ಲಿ ನಾವು ಈ ಎಲ್ಲ ವಿಶೇಷವಾಗಿ ಸಿಂಗಾರ ಒಣಗುವುದು ಮತ್ತು ಹರಳು ಉದುರುವುದು ಅಥವಾ ಕಾಳು ಉದುರುವುದು ಅಂತ ಹೇಳ್ತೇವೆ, ಅದನ್ನು ನಾವು ತಡೆಗಟ್ಟಬಹುದು. ಮತ್ತು ಬೇರೆ ಬೇರೆ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಇದು ಪರಿಣಾಮಕಾರಿಯಾಗಿ ನಮಗೆ ಪ್ರಮಾ ಕೆಲಸ ಮಾಡ್ತದೆ ಸ್ನೇಹಿತರೆ. ಇನ್ನು ನಾವು ಇನ್ನೇನು ಮಾಡಿದ್ವಿ, ಈಗ ಇದು ಫಂಗಸ್ಸಿಂದ ಬರ್ತಕ್ಕಂಥ ರೋಗ ಅನ್ನೋದನ್ನು ತಿಳ್ಕೊಂಡಿದ್ದೀವಿ. ಈ ಫಂಗಸ್ಸಿಂದ ಬರ್ತಕ್ಕಂಥ ರೋಗಕ್ಕೆ ಇನ್ನೇನು ಮಾಡಬೇಕಾಗುತ್ತೆ, ನಾವು ವೈಜ್ಞಾನಿಕವಾಗಿ ಕೃಷಿ ನಮ್ಮಲ್ಲಿ ಸಾವಯವ ಪದ್ಧತಿನೂ ಇದೆ, ನ್ಯಾಚುರಲ್ ಪ ಇದೆ, ಕಳೆ ರಹಿತ ಕಳೆ ಕಳೆ ಜೊತೆಗೇನೆ ನಾವು ಅಡಿಕೆ ತೋಟ ಮಾಡ್ತೇವೆ, ಕಳೆ ತೆಗೆಯೋದಿಲ್ಲ ಹಾಗೆ ಅಂತ ಎಲ್ಲ ಹೇಳಿದ್ದೇವೆ. ಅದರ ಜೊತೆಗೆ ನಾವು ವೈಜ್ಞಾನಿಕವಾಗಿ ಕೂಡ ಮಾಡ್ತೇವೆ. ಹಾಗಂತ ಹೇಳಿ ಬರೀ ಅದಷ್ಟನ್ನೇ ಮಾಡೋದಿಲ್ಲ, ವೈಜ್ಞಾನಿಕವಾಗಿ ಕೂಡ ನಾವು ಕೃಷಿ ಪದ್ಧತಿಯನ್ನು ಅಳವಡಿಸ್ಕೊಳ್ತೇವೆ. ಇದೆಲ್ಲದನ್ನು ನಾವು ಸೇರಿ ಮಾಡಿದಾಗ ಸಮಯಕ್ಕೆ, ಸಂದರ್ಭಕ್ಕೆ ಮತ್ತು ಕ್ವಾಂಟಮ್ ಅಂತ ಹೇಳ್ತೇವೆ, ಸ್ಕೇಲ್ ಆಫ್ ಡಿಫಿಕಲ್ಟಿ ಅಥವಾ ಪ್ರಾಬ್ಲಮ್ ಅಂತ ಹೇಳ್ತೇವೆ. ಇದು ಎಷ್ಟು ಪ್ರಮಾಣದಲ್ಲಿ ನಮಗೆ ಸಮಸ್ಯೆ ಇದೆ ಅನ್ನೋದನ್ನು ನಾವು ಅರಿತುಕೊಂಡು ಅದಕ್ಕೆ ಅದಕ್ಕೆ ಏನೇನು ರೀತಿಯ ಸಂಬಂಧಪಟ್ಟ ಹಾಗೆ ನಾವು ಏನೇನು ಪರಿಹಾರ ಪರಿಹಾರ ಕ್ರಮಗಳನ್ನು ತಗೊಳ್ಬೇಕು ಅದನ್ನು ತಗೊಳ್ತೇವೆ. ಆವಾಗಲೇ ಹೇಳಿದಾಗೆ ಎಕನಾಮಿಕಲಿ ವಯಬಲ್ ಅಲ್ಲ, ಆರ್ಥಿಕವಾಗಿ ನಮಗೆ ತುಂಬ ನಷ್ಟ ಉಂಟು ಮಾಡುತ್ತೆ ಅಂತ ಹೇಳಿದಾಗ ನಾವು ಅನಿವಾರ್ಯವಾಗಿ ಈ ವೈಜ್ಞಾನಿಕ ಕ್ರಮಕ್ಕೆ ನಾವು ಹೋಗಲೇಬೇಕಾಗತ್ತೆ. ಈ ವೈಜ್ಞಾನಿಕ ಕ್ರಮದಲ್ಲಿ ನಮಗೆ ಮೊದಲು ಬರೋದು ಫಂಗಿಸೈಡ್. ಸೊ ಫಂಗಿಸೈಡ್ ಉಪಯೋಗಿಸೋದ್ರ ಮೂಲಕ ಈ ಫಂಗಸನ್ನು ನಾವು ಹತೋಟಿಗೆ ತರಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನಮಗೆ ಅತ್ಯಂತ ಹೆಚ್ಚಿನ ಆರ್ಥಿಕ ಹಾನಿಯನ್ನು ಉಂಟು ಮಾಡುತ್ತೆ. ಇದಕ್ಕೆ ಒಂದು ಸಾಂಪ್ರದಾಯಿಕ ಮತ್ತು ಸಾವಯವದ ಒಂದು ಪದ್ಧತಿನೂ ಇದೆ. ಅದನ್ನು ನಾವು ಕಾಲಾಂತರದಲ್ಲಿ ನಾವು ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಾವು ಅನುಸರಿಸ್ತಾ ನಾವು ಇದರಿಂದ ನಾವು ಮುಕ್ತಿಯನ್ನು ಪಡಿಬಹುದು. ಅದನ್ನು ನಾವು ಸಂಪೂರ್ಣವಾಗಿ ಒಂದು ಸರಿದು ಒಂದು ಒನ್ ಸ್ಟಾಪ್ ರೆಮಿಡಿ ಥರ ನಾವು ನೋಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಅದನ್ನು ಸಹಿತ ನಾನು ನಿಮಗೆ ವಿವರಿಸ್ತೇನೆ. ಟ್ರೈಕೋಡರ್ಮಾ ಮತ್ತು ಸೂಡೋಮೋನಸನ್ನು ನಮ್ಮೆಲ್ಲ ರೈತ ಮಿತ್ರರು ನಿಮಗೆ ಪರಿಚಿತ ಇದೆ. ಟ್ರೈಕೋಡರ್ಮಾ ಮತ್ತು ಸೂಡೋಮೋನಸನ್ನು ನಮ್ಮ ಕೊಟ್ಟಿಗೆ ಗೊಬ್ಬರ ಜೊತೆಗೆ ನಾವು ಚೆನ್ನಾಗಿ ಎನ್ರಿಚ್ ಮಾಡಿ ಕೊಡೋದ್ರಿಂದನೂ ನಮಗೆ ಈ ಎಲ್ಲ ರೀತಿಯ ಫಂಗಸ್ಗಳಿಂದ ನಮಗೆ ಮುಕ್ತಿ ದೊರಕತ್ತೆ. ಅದು ತಕ್ಷಣದ ಪರಿಹಾರದ ಕ್ರಮ ಅಲ್ಲ, ಅದು ಕಾಲಕ್ರಮೇಣ ತನ್ಪಾಡಿಗೆ ತಾನಾಗಿ ನ್ಯಾಚುರಲ್ ಆಗಿ ಆಗ್ತಕ್ಕಂಥ ಪ್ರೋಸೆಸ್ಸು. ನಾವು ಸಾಧ್ಯವಾದಷ್ಟು ತೋಟವನ್ನು ನೈಸರ್ಗಿಕವಾಗಿ ಸಾವಯವಯುಕ್ತವಾದ ವಿಚಾರಗಳಿಂದ ಇಟ್ಕೊಂಡಾಗ ಅದು ನಮಗೆ ತುಂಬ ಸುಲಭ ಆಗುತ್ತೆ. ಮತ್ತು ಇದು ಎಕನಾಮಿಕಲಿ ವೈಬಲ್ ಅಲ್ಲ ಅನ್ನೋ ಲೆವೆಲ್ಗೆ ಹೋದಾಗ ನಾವೇನು ಮಾಡಬೇಕು ಅಂದಾಗ ಅನಿವಾರ್ಯವಾಗಿ ನಾವು ಫಂಗಿಸೈಡ್ಸ್ಗೆ ಹೋಗಲೇಬೇಕಾಗುತ್ತೆ. ಇದು ಫಂಗಿಸೈಡ್ಸ್ಗಳಿಗೆ ಹೋದಾಗ ನಮಗೆ ಸಾಕಷ್ಟು ಪರಿಣಾಮಕಾರಿಯಾಗಿ ಪರಿಣಾಮಕಾರಿಯಾಗಿ ನಮಗೆ ಇದರಲ್ಲಿ ಸುಲಭ ಸುಲಭವಾಗಿ ನಮಗೆ ಇದರಲ್ಲಿ ಪರಿಹಾರಗಳು ದೊರೆತಿದೆ. ಅದನ್ನು ನಿಮಗಾಗಲೇ ಹೇಳಿದಾಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ಪ್ರಾದೇಶಿಕ ಕೃಷಿ ಮತ್ತು ತೋಟಗಾರಿಕಾ ಸಂಸ್ಥೆ ಏನಿದೆ ಅವರು ಒಂದು ರಿಸರ್ಚ್ ಮಾಡಿದ್ದಾರೆ. ಒಂದು ಅತ್ಯುತ್ತಮ ಟೀಮ್ ಮಾಡಿ ರಿಸರ್ಚ್ ಮಾಡಿ ಅದ್ರ ಬಗ್ಗೆ ಸಂಪೂರ್ಣ ತಿಳಿಸಿದ್ದಾರೆ. ಈ ರೋಗ ಯಾವ ಫಂಗಸ್ಸಿಂದ ಬರುತ್ತೆ, ಇದು ಬಂದರೆ ನಮ್ಮ ಬೆಳೆಯಲ್ಲಿ ನಲವತ್ತರಿಂದ ಅರವತ್ತು ಪರ್ಸೆಂಟಷ್ಟು ಬೆಳೆ ಹಾನಿ ಉಂಟಾಗುತ್ತೆ. ಇದು ಪರಿಹಾರವಾಗಿ ಅವರು ವೈಜ್ಞಾನಿಕ ವೈಜ್ಞಾನಿಗಳಾಗಿದ್ದರಿಂದ ವೈಜ್ಞಾನಿಕ ಕ್ರಮಗಳ ಬಗ್ಗೆ ಸಾಕಷ್ಟು ತಿಳಿಸಿದ್ದಾರೆ. ಅದರಲ್ಲಿ ನಾವು ವೈಜ್ಞಾನಿಕವಾಗಿ ಫಂಗಿಸೈಡನ್ನು ಉಪಯೋಗಿಸಬೇಕು. ಆ ಫಂಗಿಸೈಡನ್ನು ಉಪಯೋಗಿಸೋದ್ರಿಂದ ನಮಗೆ ನಲವತ್ತರಿಂದ ಐವತ್ತು ಪರ್ಸೆಂಟಷ್ಟು ಅಧಿಕ ಇಳುವರಿ ಬರುತ್ತೆ. ಅಂದರೆ ರೋಗ ಬಂದಾಗ ಎಷ್ಟು ಬರುತ್ತೆ, ಅದಕ್ಕಿಂತ ನಲವತ್ತರಿಂದ ಐವತ್ತು ಪರ್ಸೆಂಟ್ ಅಧಿಕ ಇಳುವರಿ ಬರುತ್ತೆ ಅನ್ನೋದನ್ನು ತಿಳಿಸಿದ್ದಾರೆ. ಮತ್ತು ಅವರು ಇದಕ್ಕೆ ಯಾವುದು ಸರಿಯಾದ ಫಂಗಿಸೈಡ್ ಅನ್ನೋದನ್ನು ಸಹಿತ ತುಂಬ ವಿಶೇಷವಾಗಿ ಅಧ್ಯಯನ ಮಾಡಿ ತಿಳಿಸಿದ್ದಾರೆ ಸ್ನೇಹಿತರೆ. ಫಂಗಿಸೈಡ್ ಅಂತ ಹೇಳಿದ್ರೆ ಇವತ್ತು ನಮಗೆ ಮಾರುಕಟ್ಟೆಯಲ್ಲಿ ನಿಮಗೆ ಒಂದು ನೂರಾರು ಫಂಗಿಸೈಡ್ಗಳು ಸಿಗ್ತದೆ. ಯಾವ ಫಂಗಿಸೈಡ್ ಉಪಯೋಗಿಸಬೇಕು ಅನ್ನೋದು ಯಕ್ಷ ಪ್ರಶ್ನೆ. ಅದನ್ನು ಯಾರು ಹೇಳಬೇಕು ಗೊತ್ತಿಲ್ಲ. ಹೇಳಿದ್ದಾರೆ, ಸಾಕಷ್ಟು ವಿಜ್ಞಾನಿಗಳು ಹೇಳಿದ್ದಾರೆ. ಅದು ನಮ್ಮ ತನಕ, ಎಲ್ಲ ರೈತರ ತನಕ ಬಾಟಮ್ ಆಫ್ the pyramid ಅಂತೀವಲ್ಲ ಹಾಗೆ ತಲುಪಿದೆಯಾ? ಅದ್ರ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಆ ಪ್ರಯತ್ನನೇ ಆಗಬೇಕಾಗಿರೋದು. ಹಾಗಾಗಿ ನಾವು ಅದ್ರ ಬಗ್ಗೆ ವಿಶೇಷವಾಗಿ ಕಾಳಜಿ ಮಾಡಿಕೊಂಡು ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೇವೆ. ಫಂಗಿಸೈಡ್ಸನ್ನು ನಾವು ಮಾಡಬೇಕು. ನಾವು ಮೊದಲೇ ಹೇಳಿದಾಗೆ ನಿಮಗೆ ಜನವರಿ, ಫೆಬ್ರವರಿ, ಮಾರ್ಚ್ ಮತ್ತು ಏಪ್ರಿಲಲ್ಲಿ ನಮಗೆ ವಿಶೇಷವಾಗಿ ಇದರ ಬಾಧೆ ಕಂಡುಬರುತ್ತೆ. ಸೊ ಹಾಗಾಗಿ ನಾವೇನು ಮಾಡ್ತೀವಿ, ಇದನ್ನು ನಾಲ್ಕು ಹಂತ ಅಂತ ಮಾಡ್ಕೊಳ್ಳೋಣ. ನಾಲ್ಕು ಹಂತ ಮಾಡಿಕೊಂಡು ನಾಲ್ಕು ಹಂತದಲ್ಲೂ ಒಂದೇ ಫಂಗಿಸೈಡ್ ಸ್ಪ್ರೇ ಮಾಡಬೇಕಾ, ಬೇರೆ ಬೇರೆ ಫಂಗಿಸೈಡ್ ಸ್ಪ್ರೇ ಮಾಡಬೇಕಾ, ಕಾಂಬಿನೇಷನ್ ಆಫ್ ಫಂಗಿಸೈಡ್ ಸ್ಪ್ರೇ ಮಾಡಬೇಕಾ, ಬರೀ ಫಂಗಿಸೈಡ್ಸ್ ಮಾತ್ರ ಸ್ಪ್ರೇ ಮಾಡಿದ್ರೆ ಸಾಕಾ ಅನ್ನೋದ್ರ ಬಗ್ಗೆ ವಿಸ್ತೃತವಾಗಿ ತಿಳ್ಕೊಳ್ಳೋಣ. ಸೊ ನಾವು ಜನವರಿಗೆ ನಮಗೆ ಎಂಟ್ರಿ ಲೆವೆಲಲ್ಲಿ ನಾವು ಎಮ್ ಫಾರ್ಟಿ ಫೈವ್ ಮಾತ್ರ ಸ್ಪ್ರೇ ಮಾಡಬೇಕಾಗುತ್ತೆ ಸ್ನೇಹಿತರೆ. ಎಮ್ ಫಾರ್ಟಿ ಫೈವ್ ಏನಿದೆ ಇದು ನಮಗೆ ಎರಡು ಗ್ರಾಮ್ ಪ್ರತಿ ಲೀಟ್ರಿಗೆ ಹಾಗೆ ನಾವು ಉಪಯೋಗಿಸ್ಕೊಂಡು ಸ್ಪ್ರೇ ಮಾಡಬೇಕಾಗತ್ತೆ. ಎರಡು ಗ್ರಾಮ್ನ ಪ್ರತಿ ಲೀಟ್ರಿಗೆ ದ್ರಾವಣ ಮಾಡ್ಕೊಂಡು ನಾವು ಇದನ್ನು ಸ್ಪ್ರೇ ಮಾಡಬೇಕಾಗತ್ತೆ. ಯಾವುದೇ ಸ್ಪ್ರೇ ಮಾಡೋದಾದರೂ ರೈತ ಮಿತ್ರರು ದಯವಿಟ್ಟು ಗಮನಿಸಿ, ಸಂಜೆ ನಾಲ್ಕರ ನಂತರ ತಾಪಮಾನ ತುಂಬ ಕಡಿಮೆ ಇರೋ ಟೈಮಲ್ಲಿ ಇದನ್ನು ಸ್ಪ್ರೇ ಮಾಡಬೇಕು. ಅದರಿಂದ ನಮಗೆ ಅತಿ ಹೆಚ್ಚಿನ ಲಾಭ ನಮಗೆ ದೊರಕತ್ತೆ ಸ್ನೇಹಿತರೆ. ಇನ್ನು ಫೆಬ್ರವರಿ ತಿಂಗಳಲ್ಲಿ ಎರಡನೇ ಹಂತದಲ್ಲಿ ನಾವು ಮಾಡುವಾಗ ನಮಗೆ ಕಾರ್ಬನ್ ಡೈಜಿಮ್ ಮತ್ತು ಮ್ಯಾಂಕೋಜಾಬ್ ಏನಿದೆ ಅದನ್ನು ನಾವು ಮಾಡಬೇಕಾಗತ್ತೆ. ಕಾರ್ಬನ್ ಡೈಜಿಮ್ ಮತ್ತು ಮ್ಯಾಂಕೋಜಾಬ್ ಏನಿದೆ ಇದನ್ನು ಮಾಡೋದ್ರಿಂದ ನಮಗೆ ಉತ್ತಮ ರೀತಿಯ ಪರಿಹಾರವನ್ನು ದೊರೆತಿದೆ ಅನ್ನೋದು ನಮ್ಮ ಸೈಂಟಿಸ್ಟ್ಗಳು ಮಾಡಿರ್ತಕ್ಕಂಥ ರಿಸರ್ಚ್ ಪೇಪರ್ನಲ್ಲಿ ಗೊತ್ತಾಗಿರೋ ವಿಷಯ. ಇದು ಎರಡೂವರೆ ಗ್ರಾಮ್ ಪ್ರತಿ ಲೀಟರ್ಗೆ ಉಪಯೋಗಿಸಬೇಕು. ಕಾರ್ಬನ್ ಡೈಜಿಮ್ ಹನ್ನೆರಡು ಪರ್ಸೆಂಟ್ ಇರುತ್ತೆ, ಇದು ಮ್ಯಾಂಕೋಜಾಬ್ ಅರವತ್ತ್ಮೂರು ಪರ್ಸೆಂಟ್ ಇರುತ್ತೆ. ಇದು ಅತ್ಯಂತ ಪರಿಣಾಮಕಾರಿಯಾಗಿ ನಮಗೆ ರಿಸಲ್ಟನ್ನು ಕೊಟ್ಟಿದೆ. ಅವರು ಮಾಡೆಲ್ ಫ್ಲಾಟ್ಸ್ ಏನಿದೆ, ಮಾದರಿ ತಾಕುಗಳಲ್ಲೇನಿದೆ, ಅದರಲ್ಲಿ ಇದನ್ನು ಪ್ರಾಯೋಗಿಕವಾಗಿ ಮಾಡಿ ರಿಸರ್ಚ್ ಮಾಡಿ ಅನಲೈಸ್ ಮಾಡಿ ಡಾಕ್ಯುಮೆಂಟೇಷನ್ ಮಾಡಿಕೊಂಡು ಇದನ್ನು ವಿಷಯನ ಮುಂದೆ ತಂದಿದ್ದಾರೆ. ಹಾಗಾಗಿ ನಾವು ಅದನ್ನು ಫಾಲೋ ಮಾಡೋದು ಸೂಕ್ತ ಅಂತ ನನ್ನ ಅಭಿಪ್ರಾಯ ಸ್ನೇಹಿತರೆ. ಮತ್ತು ಮೂರನೇ ಹಂತದಲ್ಲಿ ನಾವು ಸ್ಪ್ರಿಂಟ್ ಮಾಡಬೇಕಾಗ್ತದೆ. ಎರಡನೇ ಹಂತದಲ್ಲಿ ಉದಾಹರಣೆಗೆ ಸಾಫ್ ಇದೆ. ಈ ಕಾಂಬಿನೇಷನನ್ನು ಯಾವುದೇ ಔಷಧಿಗಳನ್ನು ನೀವು ಬಳಸ್ಬೋದು. ನಮ್ಮ ಡಿಸ್ಕ್ಲೈಮರಲ್ಲಿರೋ ಹಾಗೆ ನಾವು ಯಾವುದೇ ಕಂಪನಿನ ಅಥವಾ ಯಾವುದೇ ಉತ್ಪನ್ನನ ನಾವು ಪ್ರಮೋಟ್ ಮಾಡೋದಿಲ್ಲ. ಇದು ನಿಮಗೆ ವಿಷಯಕ್ಕೆ ನಿಮ್ಮ ಗಮನಕ್ಕೆ ಇರಲಿ ಅನ್ನೋದನ್ನು ಹೇಳ್ತಾ ಇದ್ದೀವಿ ಸ್ನೇಹಿತರೆ. ಸ್ಪ್ರಿಂಟ್ ಏನಿದೆ, ಸ್ಪ್ರಿಂಟ್ ಇದು ನೆಕ್ಸ್ಟ್ ಲೆವೆಲ್ ಬರುತ್ತೆ. ಟ್ವೆಂಟಿ ಫೈವ್ ಪರ್ಸೆಂಟ್ ಕಾರ್ಬನ್ ಡೈಜಿಮು ಮತ್ತು ಫಿಫ್ಟಿ ಪರ್ಸೆಂಟ್ ಮ್ಯಾಂಕೋಜೆಬ್ ಇರ್ತಕ್ಕಂಥ ಸ್ಪ್ರಿಂಟನ್ನು ನಾವು ಉಪಯೋಗಿಸ್ಬೋದು. ಇದು ಸಹಿತ ನಾವು ಎರಡೂವರೆ ಗ್ರಾಮ್ ಪ್ರತಿ ಲೀಟ್ರ್ ಹಾಗೆ ಉಪಯೋಗಿಸ್ಬೇಕಾಗತ್ತೆ. ಮತ್ತು ಏಪ್ರಿಲ್ ತಿಂಗಳಲ್ಲಿ ನಾಲ್ಕನೇ ಹಂತದಲ್ಲಿ ಇನ್ನೊಂದಷ್ಟು ಅಡ್ವಾನ್ಸ್ಡ್ ಅಥವಾ ಡೆವಲಪ್ಡ್ ಆಗಿರ್ತಕ್ಕಂಥ ಫಂಗಿಸೈಡ್ ಆಗಿರ್ತಕ್ಕಂಥ ಪ್ರೊಪಿನಬ್ಬನ್ನು ನಾವು ಯೂಸ್ ಮಾಡೋಣ ಸ್ನೇಹಿತರೆ. ಅದ್ರ ಮೂಲಕ ಪ್ರೊಪಿನಬ್ ಇದು ಏನಿದೆ ನಮ್ಮ ಆ್ಯಂಟ್ರೋಕಾಲ್ ಅನ್ನೋ ಬ್ರ್ಯಾಂಡಲ್ಲಿ ಸಿಗ್ತದೆ. ಆ್ಯಂಟ್ರೋಕಾಲ್ ಆ್ಯಂಟ್ರೋಕಾಲ್ ಅನ್ನೋ ಒಂದು ಟ್ರೇಡ್ ನೇಮಲ್ಲಿ ಸಿಗ್ತದೆ. ಇದು ಸಹಿತ ಎರಡೂವರೆ ಗ್ರಾಮ್ ಪ್ರತಿ ಲೀಟ್ರಿಗೆ ನಾವು ಉಪಯೋಗಿಸಬೇಕು. ಇದರದ ಕ್ರೊನಾಲಜಿ ನೀವು ಗಮನಿಸಿ. ನಾವು ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಅಂತ ಹೇಳ್ತೇವೆ. ನಾಲ್ಕು ಸ್ಪ್ರೇ ಬೇಕಾಗುತ್ತೆ ಅಲ್ಲಿಗೆ. ನಾಲ್ಕು ಸ್ಪ್ರೇನಲ್ಲಿ ನಾವು ಮೊದಲನೇದಾಗಿ ಮೈಲ್ಡ್ ಆಗಿರ್ತಕ್ಕಂಥದ್ದು, ಲೆಸ್ ಕೆಮಿಕಲ್ ಟಾಕ್ಸಿಸಿಟಿ ಇರ್ತಕ್ಕಂಥ ಎಮ್ ಫಾರ್ಟಿ ಫೈವ್ ಯೂಸ್ ಮಾಡಿದ್ದೇವೆ. ಎರಡನೇ ಪ್ರಮಾಣದಲ್ಲಿ ಕಾರ್ಬನ್ ಡೈಜಿ ಮತ್ತು ಮ್ಯಾಂಕೋಜೆಬ್ಬನ್ನು ಯೂಸ್ ಮಾಡಿದ್ದೇವೆ. ಮೂರನೇದರಲ್ಲೂ ಕಾರ್ಬನ್ ಡೈಜಿ ಮತ್ತು ಮ್ಯಾಂಕೋಜೆಬ್ ಇದೆ, ಅದರ ಸ್ವಲ್ಪ ಅದರಲ್ಲಿ ಪ್ರಮಾಣ ಜಾಸ್ತಿ ಇದೆ. ಅದು ಏನಿದೆ ಸ್ಪ್ರಿಂಟ್ ಏನಿದೆ ಅದನ್ನು ನಾವು ಉಪಯೋಗಿಸಿದ್ದೇವೆ. ನಾಲ್ಕನೇದರಲ್ಲಿ ಪ್ರೋಪಿನಬ್ಬನ್ನು ಉಪಯೋಗಿಸಿದ್ದೇವೆ. ಸೊ ಈಗೇನಾಯಿತು ಅಂತ ಹೇಳಿದ್ರೆ, ಸಾಕಷ್ಟು ರಿಸರ್ಚ್ಗಳು ಈ ಸದ್ಯದಲ್ಲಿ ನಡೆದಿರೋದು, ಮೊದಲಿಂದನೂ ನಡೆದಿರೋದ್ರಲ್ಲಿ ಫಂಗಸ್ಗಳ ಬಗ್ಗೆ ಒಂದು ವಿಶೇಷವಾಗಿ ಗಮನಿಸಿರ್ತಕ್ಕಂಥ ಅಂಶ ಇದೆ ಸ್ನೇಹಿತರೆ. ಅದೇನು ಅಂತ ಹೇಳಿದ್ರೆ, ನೀವು ಒಂದು ಫಂಗಸ್ ಫಂಗಸ್ಗೆ ಒಂದು ಫಂಗಸ್ಗೆ ಫಂಗಿಸೈಡ್ ನೀವು ಅಪ್ಲೈ ಮಾಡಿದ್ರೆ ಅದು ಇಟ್ ಅದು ಅದಕ್ಕೆ ಹೊಂದ್ಕೊಳ್ಳೋಕೆ ಶುರು ಮಾಡುತ್ತೆ. ಅಂದರೆ ಅದರದ್ದು ಪರಿಣಾಮನ ಕಾಲಕ್ರಮೇಣ ಕಾಲಕ್ರಮೇಣ ಅದು ಜೀರ್ಣಿಸ್ಕೊಳ್ಳಿಕ್ಕೆ ಶುರು ಮಾಡಿ ಆ ಫಂಗಿಸೈಡ್ ಅದ್ರ ಮೇಲೆ ಏನು ಕೆಲಸ ಮಾಡೋದಿಲ್ಲ ಅಂತ. ಹಾಗಾಗಿನೇ ನಾವು ಭಿನ್ನ ಭಿನ್ನವಾಗಿರ್ತಕ್ಕಂಥದ್ದು, ಭಿನ್ನ ಭಿನ್ನವಾಗಿರ್ತಕ್ಕಂಥ ರಾಸಾಯನಿಕಗಳನ್ನು ಹೊಂದಿರೋದು ಅಥವಾ ಭಿನ್ನ ಭಿನ್ನ ಸಂಯೋಜನೆಗಳು ಹೊಂದಿರತಕ್ಕಂಥದ್ದನ್ನು ನಾವು ಮಾಡಬೇಕು. ಹೌದು, ನೀವು ನಿಮ್ಗೆ ಇನ್ನೊಂದು ಅನುಮಾನ ಬರ್ಬೋದು, ಈ ಮುಂದಿನ ವರ್ಷ ಇದನ್ನೇ ಮಾಡಬೇಕಂತ. ಮಾಡೋಣ, ಎರಡು ಮೂರು ವರ್ಷ ಇದನ್ನು ಮಾಡೋಣ. ಆ ನಂತರ ಮತ್ತೊಂದಷ್ಟು ವ್ಯತ್ಯಾಸಗಳು ಕಂಡು ಬರ್ತಾ ಇದೆ ಅಂತ ಗಮನಕ್ಕೆ ಬಂದಾಗ ಮತ್ತೆ ಈ ಸಂಯೋಜನೆಗಳನ್ನು ನಾವು ಬೇರೆ ರೀತಿಯಲ್ಲಿ ವರ್ಕೌಟ್ ಮಾಡೋಣ, ಬೇರೆ ರೀತಿಯಲ್ಲಿ ಅನುಕೂಲ ಆಗೋ ಹಾಗೆ ಮಾಡೋಣ. ಅಲ್ಲಿ ತನಕ ಒಂದಷ್ಟು ರಿಸರ್ಚ್ಗಳಾಗ್ತದೆ, ಮತ್ತೆ ಅಲ್ಲಿ ತನಕ ಒಂದಿಷ್ಟು ವಿಚಾರ ವಿನಿಮಯಗಳನ್ನು ಮಾಡ್ಕೊಳ್ಳೋಣ ನಾವು ಕೃಷಿ ವಿಜ್ಞಾನಿಗಳ ಜೊತೆಗೆ, ನಾವೊಂದಿಷ್ಟು ಸಾಕಷ್ಟು ತಿಳ್ಕೊಳ್ಳೋಣ. ಮತ್ತೆ ವಾಪಸ್ ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ಜೈವಿಕ ಮತ್ತು ಬಯೋ ಏನಿದೆ ಅಥವಾ ಸಾವಯವ ಏನಿದೆ ಆ ಅಂಶಕ್ಕೆ ನಾವು ಖಂಡಿತ ಹೋಗಬೇಕು. ಆ ಪ್ರಮಾಣ ನಾವು ಹೆಚ್ಚಿಗೆ ಮಾಡ್ಕೊಂಡಾಗ ನಮಗೆ ಈ ಪ್ರಮಾಣ ನಾವು ಸಹಜವಾಗಿ ಕಡಿಮೆ ಮಾಡ್ಕೋಬೋದು ಸ್ನೇಹಿತರೆ. ಸ್ನೇಹಿತರೆ, ಈ ಮೇಲ್ಕಂಡ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇ ಭಾವಿಸ್ತೇನೆ. ಪ್ರತಿ ವಿಡಿಯೋದಲ್ಲೂ ಇರೋ ಹಾಗೆ ಇವತ್ತಿನ ವಿಡಿಯೋದಲ್ಲೂ ಸಹಿತ ಸೂಪರ್ ಮಿನಿಟ್ ಇದೆ. ಮತ್ತು ಒಂದಷ್ಟು ವಿಷಯಗಳನ್ನು ನಾವು ನೀವು ಕಾಮೆಂಟ್ ಮಾಡೋದ್ರ ಮೂಲಕ ಸಾಕಷ್ಟು ವಿಷಯಗಳು, ಪ್ರಶ್ನೆಗಳು, ಅನುಮಾನಗಳು, ಸಂದೇಹಗಳೇನಾದರೂ ಇದ್ದರೆ ಅಥವಾ ನಿಮಗೇನಾದರೂ ತಿಳಿಸ್ಬೇಕು ಅಂತಿದ್ರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಕೊನೆಯಲ್ಲಿ ನಾನು ವಾಟ್ಸಪ್ ನಂಬರು ಮತ್ತು ದೂರವಾಣಿ ನಂಬರನ್ನು ಕೊಟ್ಟಿರ್ತೇನೆ. ಅನಿವಾರ್ಯ ಪಕ್ಷದಲ್ಲಿ ಯಾರಿಗಾದರೂ ಅವಶ್ಯಕತೆ ಇದ್ದಲ್ಲಿ ಕರೆಯನ್ನು ಸಹಿತ ಮಾಡಬಹುದು. ಅನಿವಾರ್ಯವಾಗಿ ನಾನು ಕರೆ ಸ್ವೀಕರಿಸೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಮತ್ತೆ ನಾನು ವಾಪಸ್ ಕರೆ ಮಾಡ್ತೇನೆ. ದಯವಿಟ್ಟು ಸಹಕರಿಸಬೇಕು ಅಂತ ಎಲ್ಲ ಮಿತ್ರರು, ರೈತ ಮಿತ್ರರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ ಸ್ನೇಹಿತರೆ. ಇವತ್ತಿನ ಸೂಪರ್ ಮಿನಿಟ್ ವಿಷಯ ಬಂದ್ಬಿಟ್ಟು ನಾವು ಇವೆಲ್ಲದನ್ನೂ ಪಾಲಿಸಿದ್ದೇವೆ, ಸಾಂಪ್ರದಾಯಿಕ ಪದ್ಧತಿಗಳನ್ನು ಮಾಡಿದ್ದೇವೆ, ಫಂಗಿಸೈಡನ್ನು ಸ್ಪ್ರೇ ಮಾಡಿದ್ದೇವೆ, ಸಾಕಷ್ಟು ನಿರ್ವಹಣೆ ಮಾಡಿದ್ದೇವೆ. ಆದರೂ ನಮ್ಮ ತೋಟದಲ್ಲಿ dieback ಇದೆ ಅನ್ನೋದು ಒಂದಷ್ಟು ಕಂಪ್ಲೇಂಟ್ಗಳಿದೆ ಸ್ನೇಹಿತರೆ.
ಕಾರಣ ಇಷ್ಟೇ, dieback ಇರುತ್ತೆ, dieback ಥರನೇ ಕಾಣುತ್ತೆ, ಆದರೆ ಅದು dieback ಅಲ್ಲ. ಈ ಫಂಗಸ್ಸಿಂದ ಬರ್ತಕ್ಕಂಥದ್ದು ಇಲ್ಲಿ ತನಕ ನಾವೇನು ಚರ್ಚೆ ಮಾಡಿದ್ವಿ ಆ ಫಂಗಸ್ಸಿಂದ ಬಂದಿರತಕ್ಕಂಥ dieback ಅಲ್ಲ ಅದು ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಕಾರಣ ಇಷ್ಟೇ, ನಾವು ಇಲ್ಲಿ ತನಕ ಚರ್ಚೆ ಮಾಡಿದ್ದು ಫಂಗಿಸೈಡ್ ಬಗ್ಗೆ, ಫಂಗಸ್ ಮತ್ತು ಫಂಗಿಸೈಡ್ ಬಗ್ಗೆ, ಫಂಗಸ್ ಮತ್ತು ಫಂಗಿಸೈಡ್ ಬಗ್ಗೆ. ಈಗ ಕಾಣಿಸ್ತಾ ಇರ್ತಕ್ಕಂಥ ಸಮಸ್ಯೆ ಏನಿದೆ ನಿಮಗೆ ಇದಕ್ಕೆ ಒಂದು ರೆಫರೆನ್ಸ್ ಆಗಿ ಒಂದು ಪಿಕ್ಚರನ್ನು ಸಹಿತ ನಾನು ಹಾಕಿರ್ತೇನೆ. ಇದು ಕಾಣೋದು dieback ಹಾಗೆ ಕಾಣ್ತದೆ, ಆದರೆ ಈಗ ಕಾಣ್ತಿರೋ ಸಮಸ್ಯೆ ಇರೋದು ಫಂಗಸ್ಸಿಂದ ಬಂದಿದ್ದಲ್ಲ, ಇದು ಇದು ಬಂದಿದ್ದು ಒಂದು ಇನ್ಸೆಕ್ಟಿಂದ, ಇದು ಇನ್ಸೆಕ್ಟಿಂದ ಬಂದಿದ್ದು. ಸೊ ನಮಗೆ ಇದಕ್ಕೆ ಅನಿವಾರ್ಯವಾಗಿ ಇನ್ಸೆಕ್ಟಿಸೈಡ್ ಬೇಕಾಗುತ್ತೆ. ಇದು ಒಂದು ಕೀಟದ ಸಮಸ್ಯೆ. ನೀವು ಗುರುತಿಸಿ ಗೊತ್ತಾಗುತ್ತೆ, ನಮ್ಮ ಹಾಳೆಗಳಲ್ಲಿ ತೂತುಗಳಿರ್ತದೆ, ಅದರಲ್ಲಿ ಕೊರದ ಲಕ್ಷಣಗಳಿರ್ತದೆ, ಅಥವಾ ನಮ್ಮ ಸಿಂಗಾರ ಅಥವಾ ಹಿಂಗಾರ ಏನಿದೆ ಅದು ಒಂದು ಪ್ರಮಾಣ ಒಂದಷ್ಟು ಪ್ರಮಾಣದಲ್ಲಿ ಮುದುಡಿದ ರೀತಿಯಲ್ಲಿ ಇರ್ತದೆ. ಹಾಗಾಗಿ ಇದು ಫಂಗಸ್ಸಿಂದ ಬಂದಿರೋದಲ್ಲ, ಇದು ಒಂದು ಕೀಟದಿಂದ ಬಂದದ್ದು, ಕೀಟದಿಂದ ಬಂದದ್ದು ಸಮಸ್ಯೆ. ಅದಕ್ಕೆ ನಾವು ಪತಂಗದಿಂದ ಬಂದಿದೆ, ಬಸವನ ಹುಳದಿಂದ ಬಂದಿದೆ ಅಂತ ನಾವು ಭಾವಿಸ್ಬೋದು. ಅದರದ್ದು ನಿಮಗೆ ಚಿತ್ರಗಳನ್ನು ಹಾಕ್ತೇನೆ. ಇದರ ಪ್ರಮಾಣ ನಮಗೆ ಫಂಗಸ್ಸಿಂದ ಬಂದ ಬಂದ dieback ಏನಿದೆ ಅದಕ್ಕೆ ಹೋಲಿಸ್ಕೊಂಡ್ರೆ ಕಡಿಮೆನೇ ಇರ್ತದೆ. ಹಾಗಾಗಿ ಇದನ್ನು ಸಹಿತ ನಾವು ಅಡ್ರೆಸ್ ಮಾಡಲೇಬೇಕು. ನಮಗೆ ಫಂಗಿಸೈಡ್ ಇದಕ್ಕೆ ಇದು ಈ ಸಮಸ್ಯೆಗಳು ಸೇಮ್ ಅದೇ ಪೀರಿಯಡಲ್ಲೇ ಬರುತ್ತೆ, ಜನವರಿಯಿಂದ ಏಪ್ರಿಲ್ ತನಕ. ನಾವೀಗ ಏನು ಮಾಡಬೇಕಾಗತ್ತೆ, ಫಂಗಿಸೈಡು ಪ್ಲಸ್ ಇನ್ಸೆಕ್ಟಿಸೈಡನ್ನು ನಾವು ಉಪಯೋಗಿಸ್ಬೇಕಾಗತ್ತೆ. ಫಂಗಿಸೈಡ್ಸ್ ಮತ್ತು ಇನ್ಸೆಕ್ಟಿಸೈಡ್ಸನ್ನು ನಾವು ಸಾರಿ ಪೆಸ್ಟಿಸೈಡು ಮತ್ತು ಫಂಗಿಸೈಡು ಅಥವಾ ಫಂಗಿಸೈಡು ಮತ್ತು ಪೆಸ್ಟಿಸೈಡನ್ನು ನಾವು ಉಪಯೋಗಿಸ್ಬೇಕಾಗತ್ತೆ. ಇದಕ್ಕೆ ನಾವು ಉಪಯೋಗಿಸುವಾಗ ಮತ್ತೆ ಅದೇ ಪ್ರಶ್ನೆ ಬರುತ್ತೆ ನಮ್ಮ ತಲೆಯಲ್ಲಿ, ಯಾವ ಪೆಸ್ಟಿಸೈಡ್ ಉಪಯೋಗಿಸಬೇಕು? ಬೇಕಾದಷ್ಟು ಪೆಸ್ಟಿಸೈಡು ಮತ್ತು ಫಂಗಿಸೈಡ್ಸ್ ಇದೆ. ಸಾಕಷ್ಟು ಪೆಸ್ಟಿಸೈಡ್ಸ್ ಮತ್ತು ಫಂಗಿಸೈಡ್ಸ್ ಇರೋದ್ರಿಂದ ನಮಗೆ ಮತ್ತೆ ಕನ್ಫ್ಯೂಷನ್ ಶುರು ಆಗುತ್ತೆ. ಪೆಸ್ಟಿಸೈಡ್ಸ್ ಪೆಸ್ಟಿಸೈಡ್ಸಲ್ಲಿ ನಾವು ಲ್ಯಾಂಬ್ಡಾ ಮತ್ತು ಮೋನೋಪ್ರೋಟೋಪಾಸ್, ಇಮಿಡಾ ಹಾಗೂ ರೋಗರ್. ಹೇಗೆ ನಾವು ಫಂಗಿಸೈಡ್ಸಲ್ಲಿ ಪ್ರತಿ ಹಂತದಲ್ಲೂ ಬೇರೆ ಬೇರೆ ರೀತಿಯ ಫಂಗಿಸೈಡನ್ನು ಉಪಯೋಗಿಸಿದ್ದೇವೆ. ಮಾರ್ಕೆಟಲ್ಲಿ ಸಾಕಷ್ಟು ಫಂಗಿಸೈಡ್ ಸಿಕ್ಕಿದ್ರು ನಾವು ಪರ್ಟಿಕ್ಯುಲರ್ ಆಗಿರೋ ಫಂಗಿಸೈಡ್ಸ್ ಉಪಯೋಗಿಸ್ಬೇಕು, ಪರಿಣಾಮಕಾರಿಯಾಗಿ ಬರಲಿಕ್ಕೆ ಅನ್ನೋದು ನಮ್ಗೆ ರಿಸರ್ಚ್ ಪೇಪರ್ ಅಂತ ತಿಳ್ಕೊಂಡಿದ್ದೀವಿ. ಅದೇ ರೀತಿ ಮೊದಲನೇ ಹಂತದಲ್ಲಿ ಲ್ಯಾಂಬ್ಡಾ, ನಂತರ ಮೊನೊಕ್ರೋಟೋಫಾಸ್, ಮೂರನೇ ಹಂತದಲ್ಲಿ ಇಮಿಡಾ, ನಾಲ್ಕನೇ ಹಂತದಲ್ಲಿ ರೋಗರ್. ಇದು ಒಂದು ಎಮ್ ಎಲ್ ಪ್ರತಿ ಲೀಟ್ರಿಗೆ. ನಾವು ಮೇಲೆ ತಿಳಿಸಿದ್ದ ಫಂಗಿಸೈಡ್ಸ್ ಜೊತೆಗೆ ಇದನ್ನು ನಾವು ಮಿಕ್ಸ್ ಮಾಡಿ ಉಪಯೋಗಿಸ್ಬೋದು. ಇದನ್ನು ಮಿಕ್ಸ್ ಮಾಡಿ ಉಪಯೋಗಿಸೋದ್ರಿಂದ ಯಾವುದೇ ರೀತಿಯ ತೊಂದರೆ ಇಲ್ಲ. ಇದು ಒಂದು ಪ್ರೂವ್ ಆಗಿರೋ ಕಾಂಬಿನೇಷನ್ ಇದೆ, ಇದರಿಂದ ಅನುಕೂಲಗಳಾಗ್ತದೆ ಅನ್ನೋದನ್ನು ನಾವು ತಿಳ್ಕೊಬೇಕಾಗತ್ತೆ. ಇದನ್ನು ಮಾಡೋದ್ರಿಂದನೂ ನಮಗೆ ನೂರಕ್ಕೆ ನೂರರಷ್ಟು ನಾವು ಹತೋಟಿ ಕ್ರಮಗಳನ್ನು ನಾವು ಕಂಡುಕೋಬೋದು ಸ್ನೇಹಿತರೆ. ವಿಶೇಷವಾಗಿ ಸಾಕಷ್ಟು ಹೊಸ ಪ್ರದೇಶಗಳಲ್ಲಿ ಏನು ಕೃಷಿ ಆಗ್ತಾ ಇದೆ, ಹೊಸ ಪ್ರದೇಶದಲ್ಲಿ ಯುವಕ ಯುವ ರೈತರೇನಿದ್ದಾರೆ ಅಥವಾ ಹೊಸ ಪ್ರದೇಶದಲ್ಲಿ ಅಡಿಕೆಯ ಕೃಷಿ ವಿಸ್ತರಣೆ ಆಗಿದೆ, ಮತ್ತು ಸಾಕಷ್ಟು ಪ್ರಯತ್ನಗಳನ್ನು ಮಾಡಿದ ನಂತರನೂ ಒಂದಷ್ಟು ಪರಿಹಾರ ಕ್ರಮಗಳು ನಮಗೆ ಸರಿಯಾಗಿ ಆಗ್ತಾ ಇಲ್ಲ, ಸರಿಯಾಗಿ ಕಂಡು ಬರ್ತಾ ಇಲ್ಲ. ನಿರೀಕ್ಷಿತ ಇಳುವರಿ ಏನಿದೆ ಎಕರೆದು ತೊಂಬತ್ತರಿಂದ ನೂರು ಕ್ವಿಂಟಾಲಷ್ಟು ಹಸಿ ಅಡಿಕೆ ಏನಿದೆ ಅದು ಬರ್ತಾ ಇಲ್ಲ, ಕಾರಣಗಳು ಸ್ಪಷ್ಟ ಇಲ್ಲ ಅಂತ ಯಾವ್ಯಾವ ರೈತ ಮಿತ್ರರು, ಸಾಕಷ್ಟು ರೈತ ಮಿತ್ರರು ನಮಗೆ ಕಾಮೆಂಟ್ ಮಾಡಿದ್ದೀರಾ, ವಾಟ್ಸಪ್ಪಲ್ಲಿ ಕನೆಕ್ಟ್ ಆಗಿದ್ದೀರಾ, ಮತ್ತು ಕರೆ ಮಾಡೋದ್ರ ಮೂಲಕನೂ ಪರಿಹಾರಗಳನ್ನು ಕಂಡುಕೊಳ್ಳೋ ಪ್ರಯತ್ನ ಮಾಡಿದ್ದೀರಾ. ಅದರಲ್ಲೂ ಒಂದಷ್ಟು ಜನ ಅವರ ತೋಟಗಳಿಗೆ ನಾವು ಭೇಟಿ ಕೊಟ್ಟು ಅವರಿಗೆ ವೈಯಕ್ತಿಕವಾದ ಸಲಹೆ ಸೂಚನೆಗಳು ಕೊಡೋ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ, ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೇವೆ. ಯಾರಿಗಾದರೂ ಅನಿವಾರ್ಯ ಕಾರಣಗಳಿಗೆ ಅವಶ್ಯಕತೆ ಇದೆ ಅನಿಸಿದರೆ, ನಮ್ಮ ಭೇಟಿ ಅವಶ್ಯಕತೆ ಇದೆ ಅನಿಸಿದ್ರೆ, ನಮ್ಮ ವೈಯಕ್ತಿಕ ಪರಿಹಾರ, ವೈಯಕ್ತಿಕ ಸಲಹೆ ಸೂಚನೆಗಳ ಅವಶ್ಯಕತೆ ಇದೆ ಅಂತ ಹೇಳಿದರೆ ಖಂಡಿತವಾಗ್ಲೂ ನಮ್ಮನ್ನು ಸಂಪರ್ಕಿಸಿ. ಕೊನೆಯಲ್ಲಿ ನಂಬರನ್ನು ಕೊಟ್ಟಿರ್ತೇವೆ, ಅದರ ಮೂಲಕ ನೀವು ನಮ್ಮನ್ನು ಸಂಪರ್ಕಿಸ್ಬೋದು ಸ್ನೇಹಿತರೆ. ಇವೆಲ್ಲ ವಿಷಯಗಳು ತಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸಿದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬರ್ಸ್ ಇಲ್ಲಿ ತನಕ, ಯಾರೆಲ್ಲ ವ್ಯೂವರ್ಸ್ ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನನ್ನು ಹಾಕಿ ಪ್ರತಿ ವಿಡಿಯೋನೂ ನೋಟಿಫಿಕೇಷನ್ ಮೂಲಕ ತಮ್ಮ ತನಕ ತಲುಪತ್ತೆ ಸ್ನೇಹಿತರೆ. ನಿಮ್ಮೆಲ್ಲ ಸ್ನೇಹಿತರಿಗೆ ತಿಳಿಸಿ, ಸಾಕಷ್ಟು ವಿಷಯಗಳು ಅವ್ರಿಗೂ ಗೊತ್ತಾಗತ್ತೆ, ತಿಳಿಯುತ್ತೆ. ಈ ಮೂಲಕ ನಾವೆಲ್ಲರೂ ಒಟ್ಟಾಗಿ ಅಡಿಕೆ ಕೃಷಿಯನ್ನು ಒಂದು ಲಾಭದಾಯಕ ಕೃಷಿಯಾಗಿ, ಒಂದು ಉತ್ತಮ ಮಟ್ಟದ ಜೀವನಕ್ಕೆ ಅನುಕೂಲಕರ ಆಗೋ ರೀತಿಯ ಕೃಷಿಯನ್ನಾಗಿ ನಾವು ಇದನ್ನು ಮುಂದೆ ತೆಗೆದುಕೊಂಡು ಹೋಗೋಣ. ಈ ಮೊದಲಿನಂಥ ಸಹಕಾರವನ್ನು ನಾನು ಮುಂದೆನೂ ತಮ್ಮ ಹತ್ರ ಬಯಸ್ತಾ, ಮಧ್ಯದಲ್ಲಿ ಒಂದಷ್ಟು ವಿಡಿಯೋಗಳನ್ನು ಅನಿವಾರ್ಯ ಕಾರಣಗಳಿಗೆ, ವೈಯಕ್ತಿಕ ಮತ್ತು ತಾಂತ್ರಿಕ ಕಾರಣಗಳು ಅಂತ ನಿಮ್ಗೆ ಮೊದಲೇ ಹೇಳಿದ್ದೀನಿ, ಕಾರಣಗಳಿಗೆ ಮಾಡೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ನಿಮ್ಮ ಸಹಕಾರ ಮತ್ತು ಸಲಹೆ ಸೂಚನೆ ಹೀಗೆ ಇರಲಿ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ಳುತ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ನಿಮ್ಮ ಕೃಷ್ಣ, Krishi with KrishnA ಚಾನಲ್ನಿಂದ ಸೈನಿಂಗ್ ಆಫ್. ನಮಸ್ಕಾರ.